Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಹುಬ್ಬಳ್ಳಿಯ ಹೈಕೋರ್ಟ್ ಕಟ್ಟಡದ ರೂವಾರಿಗಳಾರು? ಹುಬ್ಬಳ್ಳಿಯ ವಿಮಾನ ನಿಲ್ದಾಣಕ್ಕೆ ಕಾಂಕ್ರೀಟ್ ರಸ್ತೆ ಮಾಡಿಸಿದವರ್ಯಾರು? ರಾಜ್ಯದಲ್ಲಿಯೇ ಮೊಟ್ಟ ಮೊದಲಿಗೆ ಟೆಂಡರ್ ಶೂ ರಸ್ತೆ ತಂದವರ್ಯಾರು? ಇದೆಲ್ಲ ಪೀಠಿಕೆ ಏಕೆ ಅಂತೀರಾ? ಸ್ವಲ್ಪ ತಡೀರಿ, ಹೇಳ್ತೀನಿ. ಹುಬ್ಬಳ್ಳಿಯಾವ ನಮ್ಮ ಹುಡುಗರಿ ಮಾರಾಯರೆ, ಇಷ್ಟೆಲ್ಲ ಮಾಡಿದ್ದಾನ. ಹೌದ್ರಿಯಪ್ಪ, ಇಚ್ಛಾಶಕ್ತಿ ಇದ್ರೆ ಏನು ಬೇಕಾದರೂ ಮಾಡಬಹುದ್ರಿ. ಅಂತಹ ಛಲಗಾರ, ಹಠಗಾರ, ಕೆಲಸಗಾರರಿ ನಮ್ಮ ಹೈದ. ಇದೆಲ್ಲ ನಾವು ಹೇಳ್ತಾ ಇಲ್ಲ, ಹುಬ್ಬಳ್ಳಿ ಮಂದಿ ಹೇಳ್ತಾರ್ರಿ. ಯಾರು ಅಂತೀರಾ? ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್, ಸದ್ಯಕ್ಕೆ ಒಂದು ವಾರದ ಹಿಂದೆ ನಿವೃತ್ತಿಯಾಗಿದ್ದಾರೆ. ಅವರೇ ನಮ್ಮ ಶಿವಯೋಗಿ ಹಿರೇಮಠ್. ಅವರ ತಂದೆ ವೈದ್ಯರಂತ್ರಿ. ಮುರುಗೇಂದ್ರ ಸ್ವಾಮಿ ದೇವರು ಅಂತ ಕುಂದಗೋಳದ ಕಾಕವಾಡ ಮಂದಿ ಇದ್ದರಿ. ಚಲೋ ವ್ಯಕ್ತಿಯಂತೆ. ಅವರ ಸೇವಾ ಗುಣವೇ ಇವರಿಗೂ ಬಂದಿದೆಯಂತೆ. ಇವರ ಹೆತ್ತವ್ವ ನೀರಿನಂತೆ ನಿರ್ಮಲವಾಗಿರುವ ನಿರ್ಮಲಾ ದೇವಿಯಂತೆ. ಈ ತಾಯಿ ನಾಲ್ಕು ಜನ ಮಕ್ಕಳನ್ನ ಹಡೆದವರಂತೆ. ಮೂರು ಹೆಣ್ಮಕ್ಕಳು, ಹಿರಿಯ ಮಗನೇ ನಮ್ಮ ಶಿವಯೋಗಿ ಹಿರೇಮಠ್. ಅಜ್ಜಿ ಮನೆ ಬಳ್ಳಾರಿಯಲ್ಲಿ. 2ನೇ ತರಗತಿಯಿಂದ 7ನೇ ಕ್ಲಾಸ್ವರೆಗೂ ಕನ್ನಡದಲ್ಲೇ ಕಲಿಕೆ ಮಾಡಿದ್ದಾನೆ. 8ನೇ ತರಗತಿಯಿಂದ ವೀರಶೈವ ವಿದ್ಯಾವರ್ಧಕ ಶಾಲೆಯಲ್ಲಿ ಕಲಿತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಪುಕ್ಕಟೆಯಾಗಿ ಇಂಜಿನಿಯರ್ ಸೀಟು ಗಿಟ್ಟಿಸಿ ಇಂಜಿನಿಯರ್ ಆಗಿ ಚಲೋ ಕೆಲಸ ಮಾಡಿ ಹೆಸರು ಮಾಡಿದ್ದಾರೆ. ಉತ್ತರ ಕನ್ನಡ, ಬಳ್ಳಾರಿ, ಧಾರವಾಡ, ಬೆಂಗಳೂರು ಕಡೆಯೆಲ್ಲ ಕೆಲಸ ಮಾಡಿ ಹೆಸರು ಮಾಡಿರುವ ನಮ್ಮ ಹಿರೇಮಠಗೆ ಒಬ್ಬನೇ ಪುತ್ರ. ಇವರ ವೈಫ್ ಹೌಸ್ ವೈಫ್ ರೀ. ಈ ನಮ್ಮ ಉತ್ತರ ಕರ್ನಾಟಕದ ಹುಡುಗ ಧಾರವಾಡ ಮಂದಿಯ ತಾಕತ್ತು ತೋರಿಸಿದ್ದಾನೆ. ಶಿವಯೋಗಿ ಹಿರೇಮಠಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಹಳ್ಳಿಗಳಿಗೆ ಸಪ್ಲೈ ಮಾಡಿ ಈ ಒಂದು ಬಹು ಬಹು ಗ್ರಾಮೀಣ ಕುಡಿಯುವ ನೀರು ಯೋಜನೆ ಒಂದು ನಮ್ಮ ಕಾಲದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸಕ್ಸಸ್, ಯಶಸ್ವಿಯಾಗಿ ಎಲ್ಲ ಕಂಪ್ಲೀಟ್ ಆದವು. ಸೊ ಅಲ್ಲಿಂದ ನಾನು 4 ವರ್ಷ ಆದ ನಂತರ ಸಾಧಾರಣ 2011ರಿಂದ 15ರವರೆಗೂ ಲೋಕೋಪಯೋಗಿ ವೃತ್ತ ಕಚೇರಿ ಬಳ್ಳಾರಿಯಲ್ಲಿ ಕೆಲಸ ಮಾಡಿದೆ. ಅಲ್ಲಿದ್ದಾಗ ಸುಮಾರು ನ್ಯಾಯಾಲಯ ಸಂಕೀರ್ಣಗಳು, ಅವ್ರ ವಸತಿ ಗೃಹಗಳು ಮತ್ತು ಮೇಜರ್ ರೋಡ್ಸು ಮತ್ತು ಒಂದು ಬ್ರಿಡ್ಜು, ಈ ಆನೆಗುಂದಿ ಬ್ರಿಡ್ಜ್ ಅಂತ ಕೇಳಿರ್ಬೋದು, ಬಿದ್ದೋಗಿತ್ತು. ಅದ್ರ ಕೆಳಗೆ ಡೌನ್ ಸ್ಟ್ರೀಮಿಗೆ 10 ಕಿಲೋಮೀಟರ್ ಕೆಳಗಡೆ ಅದು ಒಂದು ಕಟ್ಟಿ ಸಕ್ಸಸ್ಫುಲ್ ಆಗಿ ಮಾಡಿದ್ವಿ. ಅಂದರೆ ಈ ಬುಕ್ ಸಾಗರ ಅಂತ ಈ ಕಂಪ್ಲಿ ರೋಡಿಂದ ಆ ಕಡೆ ಗಂಗಾವತಿ ಕನೆಕ್ಟಿವಿಟಿ, ಅದು ಸುಮಾರು ಹಿಂದೆ ಬ್ರಿಡ್ಜ್ ಬಿದ್ದು ಹಂಗೆ ಬಿಟ್ಬಿಟ್ಟಿದ್ರು ಅದನ್ನು. ಸೊ ಮತ್ತು ಹೊಸದಾಗಿ ಟೆಂಡರ್ ಕರೆದು ಕೆಳಗಿನ ಇದನ್ನು ಮಾಡಿ ನಾವು ಅಂತ ಮಾಡಿದ್ವಿ. ಆಮೇಲೆ ನ್ಯಾಯಾಲಯ ಕಟ್ಟಡಗಳು ಇವೆಲ್ಲ ಭಾಳಷ್ಟು ಕೆಲಸಗಳು ಅಲ್ಲಿ ಆಗಿದೆ ಲೋಕೋಪಯೋಗಿ ಇಲಾಖೆ. ಸೊ ಅಲ್ಲಿಂದ ಮತ್ತೆ ನಾನು ವರ್ಗವಾಗಿ ಇದಕ್ಕೆ ಬಂದೆ, ಧಾರವಾಡಕ್ಕೆ. ಧಾರವಾಡಕ್ಕೆ ಅಲ್ಲಿನೂ ಸೂಪರಿಂಟೆಂಡೆಂಟ್ ಇಂಜಿನಿಯರ್, ಅಧೀಕ್ಷಕ ಇಂಜಿನಿಯರು, ಲೋಕೋಪಯೋಗಿ ವೃತ್ತ ಧಾರವಾಡ. ಅಲ್ಲಿ ಕಾರವಾರ ಜಿಲ್ಲಾ, ಹಾವೇರಿ ಜಿಲ್ಲಾ, ಧಾರವಾಡ ಜಿಲ್ಲಾ, ಆಮೇಲೆ ಇವೆಲ್ಲ ಜಿಲ್ಲೆ, ಒಂದು ನಾಲ್ಕು ಜಿಲ್ಲೆ ಬರ್ತಿದ್ವು. ಇವೆಲ್ಲ ಎಲ್ಲ ಕೆಲಸ ಮಾಡಿದ್ವಿ. ಅತ್ಯಂತ ಮುಖ್ಯವಾಗಿ ಅಲ್ಲಿ ಕೆಲಸ ನಮ್ದು ಆಗಿದ್ದಂತಂದರೆ ಹುಬ್ಳಿ ಕೋರ್ಟ್ ಸಂಕೀರ್ಣ. ಅಲ್ಲಿ ನೆಲಮಾಡಿ ಮತ್ತು ಏಳು ಮಾಡಿ ಕಟ್ಟಡ ಕಟ್ಟಿದ್ವಿ. ನಾನು ಅಲ್ಲಿ ಹೋಗಿ ಚಾರ್ಜ್ ತೊಗೊಂಡಾಗ ಇನ್ನು ಫಸ್ಟ್ ಬೇಸ್ಮೆಂಟ್ ಅಷ್ಟೇ ಆಗಿತ್ತು. ಮುಂದೆ ಕಟ್ಟಡ ಮುಗಿಸಿ ಉದ್ಘಾಟನೆಯೂ ಭಾಳ ವಿಜೃಂಭಣೆಯಿಂದ ಇತ್ತು. ಯಾಕಂದರೆ ಆ ಟೈಪ್ ಮಾಡೆಲ್ ಕೂಡ, ಮಾಡೆಲ್ ಕೋರ್ಟ್ ಇದ್ದಿದ್ದು ಒಂದೇ ಡೆಲ್ಲಿ ಸಂಕೇತ್ ಕೋರ್ಟ್ ಅಂತ ಇತ್ತು. ಅದೇ ಮಾಡೆಲ್ ಒಬ್ಬರು ಹಿಂದೆ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಜಡ್ಜು ರಾಮಂಜನ್ ಅವರು, ರಾಮಮೋಹನ್ ರೆಡ್ಡಿ ಅಂತ ಇದ್ದರು. ಅವರು ಮಾರ್ಗದರ್ಶನದಲ್ಲಿ ನಾವು ಒಳ್ಳೆ ಕೆಲಸ ಮಾಡಿದ್ವಿ. ಲೇಟೆಸ್ಟ್ ಎಲ್ಲ ಸೆಂಟ್ರಲ್ AC, ಎಲ್ಲ ಲೇಟೆಸ್ಟ್ ಟೆಕ್ನಾಲಜಿ ಇದ್ದಂಥ ಎಲ್ಲ ಕೋರ್ಟ್ ಹಾಲ್ ಮಾಡಿದ್ವಿ. ಸುಮಾರು ಒಂದು 18 ಕೋಟಲೇನೋ ಆಯಿತು. ಸೊ ಅಲ್ಲಿಂದ ಮಾಡಿ ಮತ್ತು ಅದಕ್ಕೆ ಇನ್ನು ಇದು ಉದ್ಘಾಟನೆಗೆ ಸುಪ್ರೀಂ ಕೋರ್ಟ್ ಜಸ್ಟಿಸ್ಗಳು 15 ಜನ ಬಂದಿದ್ದರು, ಹೈಕೋರ್ಟಿಂದ 40 ಜನ ಬಂದಿದ್ದರು. ಸೊ ದೊಡ್ಡ ಕಾರ್ಯಕ್ರಮ ಆಗಿ ಅತ್ಯಂತ ನಮ್ಮ ರಾಜ್ಯದಲ್ಲೇ ಪ್ರಥಮವಾಗಿ ಮಾಡೆಲ್ ಕೋರ್ಟ್ ನಿರ್ಮಾಣ ಮಾಡಿದ್ದು ಹುಬ್ಳಿನೇ ಫಸ್ಟು. ಅದಾದ ನಂತರ ಬಳ್ಳಾರಿ ಆಯಿತು, ಗುಲ್ಬರ್ಗ ಆಯಿತು, ಆಮೇಲೆ ಒಂದರಿಂದ ಒಂದು ಆಯಿತು. ಸೊ ಈ ರೀತಿ ಅಲ್ಲಿ ಮೇಜರ್ ವರ್ಕ್ ಆಯಿತು. ಆಮೇಲೆ ಟೆಂಡರ್ ಶೂರ್ ರೋಡ್ ಅಂತ ಏನು ಬೆಂಗಳೂರು BBMP ವ್ಯಾಪ್ತಿಯಲ್ಲಿ ಇಲ್ಲಿ ಮಾಡ್ತಿದ್ರಲ್ಲ, ನಾನು ಹುಬ್ಳಿಯಲ್ಲಿ ಮಾಡಿದೆ. ಅಲ್ಲಿ ಫ್ರಮ್ ವಿದ್ಯಾನಗರ್ ಟು ತೋಳನಕೆರೆ 2.2 ಕಿಲೋಮೀಟರ್ಸ್. ಅಲ್ಲಿ ಮೊದಲು ಅದನ್ನು ಮಾಡಿದ ನಂತರ ವೆರಿ ಸಕ್ಸಸ್ಫುಲಿ ಕಂಪ್ಲೀಟೆಡ್. ಅಂದಾಜು ಪತ್ರಿಕೆಯಿಂದ ಹಿಡಿದು ಕಂಪ್ಲೀಷನ್ ಸರ್ಟಿಫಿಕೇಟ್ ನನ್ನ ಪೀರಿಯಡ್ನಾಗ ಆಗಿದ್ದು. ಈಗ ಅಲ್ಲಿ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಹೆಂಗೆ ಇಂಪ್ರೂವ್ ಆಯ್ತು ಅಂದ್ರೆ, ನಾನು ನನ್ನ ಮನೇನು ಆ ಕಡೆ ಪಕ್ಕಕ್ಕಿರೋದು. ಈಗ ಆ ರೋಡ್ ಮಾಡೋಕ್ಕಿಂತ ಮೊದಲು ಪೂರ್ವದಲ್ಲಿ, ಈಗ ರೋಡ್ ಮಾಡಿದ ಮೇಲೆ ಇದು ಕಮರ್ಷಿಯಲ್ ಆ್ಯಕ್ಟಿವಿಟೀಸು ಅದು ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿ cost of the land value ಮತ್ತು ಎಲ್ಲ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಎಲ್ಲನೇ ಚೇಂಜ್ ಆಗುತ್ತೆ ಕಂಪ್ಲೀಟಾಗಿ. ಅದೊಂದು. ಆಮೇಲೆ ಹೊಸೂರಿಂದ ಹುಬ್ಳಿ ಏರ್ಪೋರ್ಟ್ವರೆಗೂ 4 ಕಿಲೋಮೀಟರ್ ಡಬಲ್ ರೋಡು ಕಾಂಕ್ರೀಟ್ ರಸ್ತೆ ಮಾಡಿದೆ. ಮೊದಲೆಲ್ಲ ಪ್ರತಿ ಸರಿ ಡಾಂಬರ್ ರಸ್ತೆ ಇತ್ತು, ಎಲ್ಲ ಹೊಂಡ ಬಿದ್ದು ಒಂದು ಭಾಳ ಕಷ್ಟ ಅನುಭವಿಸ್ತಿದ್ರು. ಸ್ಮೂತಾಗಿ ರೈಡಿಂಗ್ ಸರ್ಫೇಸ್ 4 ಕಿಲೋಮೀಟರ್ ಕಾಂಕ್ರೀಟ್ ರೋಡ್ ಮಾಡಿದೆ. ಇವು ಮೇಜರ್ ನಾವು ಮಾಡಿದ್ದು. ಮತ್ತು ಇನ್ನು ಹಲವಾರು ರಸ್ತೆ ಇಂಪ್ರೂವ್ಮೆಂಟ್ ಇವೆಲ್ಲ ನಾವು ಮಾಡಿದ್ದೇವೆ.
ನೀವು ಬಳ್ಳಾರಿ ವೀರಶೈವ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದ್ರಿ, ಆಮೇಲೆ ಆ ಸಂಸ್ಥೆ ನಿಮ್ಮನ್ನು ಗುರುತಿಸಿತು, ಅವರ ಒಂದು ಕಾರ್ಯಕ್ರಮಗಳಿಗೂ ಸಹಿತ ನಿಮ್ಮನ್ನು ಕರೆಸ್ತಾ ಇದ್ರು.
ಕರೆದ್ರು.
ಅದ್ರ ಬಗ್ಗೆ ಅನುಭವ ಒಂದು ಹಂಚ್ಕೊಳ್ಳಿ.
ಹಾಂ, ನಮ್ಮ ಸ್ಕೂಲು ನಾನು 5 ವರ್ಷ ಒಂದೇ ಕಡೆ ಓದಿದ್ದೆ. ಆಮೇಲೆ ನಾನು ಅದು ವೀರಶೈವ ಸಂಘದ ಇದನ್ನು ಓದಿದ್ದೆ. ಆಮೇಲೆ ಅವರು ನನ್ನ ಗುರುತಿಸಿ ನನಗೊಂದು ಸನ್ಮಾನನೂ ಮಾಡಿದರು. ಆಮೇಲೆ ಅವರು ಕಾರ್ಯಕ್ರಮಕ್ಕೆ ಕರೆಸಿ, ಹಳೆ ವಿದ್ಯಾರ್ಥಿ ಇದಂಥೇಳಿ, ನಮ್ಮ ಒಂದು ಈ ಸ್ಕೂಲಿಂದ ಫಸ್ಟಿಗೆ ಚೀಫ್ ಇಂಜಿನಿಯರ್ ಆಗಿದವರು ಇವರೇ ಅಂತೇಳಿ ನನಗೆ ಕರೆಸಿ ಅವರು ಸತ್ಕಾರ ಮಾಡಿದರು. ಮತ್ತು ನನಗೆಲ್ಲ ಒಳ್ಳೆಯ ಗೌರವ ಸಲ್ಲಿಸಿ, ಮತ್ತು ನಾವು ನಮ್ಮ ಹಿರಿಯ ಶಿಕ್ಷಕರಿಗೆ ನಾವು ಒಂದು ಇತ್ತೀಚೆಗೆ ಒಂದು ಲಾಸ್ಟ್ ಒಂದು 6 ತಿಂಗಳ ಕೆಳಗಡೆ ಯಾರು ನಮ್ಮ ಟೀಚರ್ಸ್ ಎಲ್ಲ ಈಗ ಅಬೋವ್ 80 ಇಯರ್ಸ್ ಅದಾರೆ, ಯಾರ್ಯಾರು ಇದ್ದಾರೆ ಅವರಿಗೆಲ್ಲ ನಾವು ನಮ್ಮ ಗ್ರೂಪ್, ನಮ್ಮ ಬ್ಯಾಚ್ಮೇಟ್ಸ್ ಎಲ್ಲ ಹೋಗಿ ಅವ್ರಿಗೆ ಸನ್ಮಾನನೂ ಮಾಡಿದ್ವಿ. ಅವ್ರ ಕೃತಜ್ಞತೆಗಳನ್ನು ಸಲ್ಲಿಸಿದ್ದೇವೆ. ಇವತ್ತಿಗೂ ನಾವು ಬಳ್ಳಾರಿಗೆ ಹೋದರೆ ನಮ್ಮ ಸರ್ನ ಹೋಗಿ ಭೇಟಿಯಾಗಿಯೇ ನಾವು ಬರೋದು ಇವತ್ತಿಗೂ. ಯಾಕಂದ್ರೆ ಅವ್ರು ಕಲಿಸಿದ್ರಿಂದ ನಾವು ಇಲ್ಲಿಗೆ ಬಂದಿದ್ದೀವಿ. SL basic foundation ಮುಖ್ಯ ಗುರುಗಳೇ ಅವರು. ಬೇಸಿಕ್ ಫೌಂಡೇಶನ್ ಸರಿ ಬಿದ್ದರೆ ನಾವು ಒಂದು ಉನ್ನತ ಮಟ್ಟಕ್ಕೆ ಮತ್ತು ಏನೋ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಈಗಿಂದ ಹೊಸ ಟ್ರೆಂಡ್ ಏನಂತ ಅಂದ್ರೆ ಬೇಸಿಕ್ LKGಯಿಂದ ಇಂಗ್ಲೀಷ್ ಮೀಡಿಯಂ ಅಂತೇಳಿ ಬಂದ್ಬಿಟ್ಟಿದೆ.
ಹಾಂ, ಇಲ್ಲ, ನಾವು ಹುಟ್ಟಿದಾಗಿಂದ ಕನ್ನಡ ಮೀಡಿಯಮ್ ರೀ.
ಕನ್ನಡಕ್ಕೆ ಏನಪ್ಪ ಅಂದ್ರೆ ಒಂದು ಪ್ರಾಧಾನ್ಯತೆ ಕಡಿಮೆ ಆಗಿದೆ.
ಮೊದಲೇ ಫಸ್ಟ್ ಸ್ಟ್ಯಾಂಡರ್ಡಿಂದ ಕನ್ನಡ ಮೀಡಿಯಮ್.
ಆ ಒಂದು ಅನುಭವಗಳು ಕನ್ನಡ ಮೀಡಿಯಂನಲ್ಲಿ ಓದಿದರೆ ನಾವು ಇನ್ನೂ ತಿಳುವಳಿಕೆಗೆ ಒಂದು ಕೊರತೆ ಆಗಲ್ಲ ಅಂತ ಅನ್ನೋದು ಒಂದು ನಿಮ್ಮ ಕಲ್ಪನೆ.
ಏನಿಲ್ಲ, ಏನಿಲ್ಲ. ಹೌದೌದು, ಎಸ್. ಕನ್ನಡ ಮೀಡಿಯಮು ಇಂಗ್ಲೀಷ್ ಮೀಡಿಯಮ್ದವರೇ ಸಕ್ಸಸ್ ಆಕಂತ ಏನೂ ಇಲ್ಲ. ನನ್ನ ಪ್ರಕಾರ ನೋಡಿದ್ರೆ ನಾವು ಹಲವಾರು ಕನ್ನಡ ಮೀಡಿಯಮ್ ಓದೋರೇ ಸಕ್ಸಸ್ ಆಗಿರೋದು ಹೆಚ್ಚಿಗೆ.